ಮೂವತ್ತೈದು ಅಡಿ ಎತ್ತರದ ಶ್ರೀ ಭಕ್ತಾಂಜನೇಯ ಸ್ವಾಮಿ ನೂತನ ವಿಗ್ರಹದ ಲೋಕಾರ್ಪಣೆ ಕಾರ್ಯಕ್ರಮ. ಕೋಲಾರ ನಗರದ ಗಾಣಿಗರ ಪೇಟೆಯಲ್ಲಿರುವ ಪುರಾತನ ಕಾಲದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಫೆಬ್ರವರಿ ಎರಡನೇ ತಾರೀಕು ಭಾನುವಾರ ಸಂಜೆ ಆರು ಗಂಟೆಗೆ ಒಂದು ನೂರ ಒಂದು ಕಳಶದ ಜೊತೆಗೆ ರಾಜಬೀದಿಗಳಲ್ಲಿ ಮೆರವಣಿಗೆ, ರಾತ್ರಿ ಏಳು ಗಂಟೆ ನಂತರ ಬೆಳಗಿನ ಜಾವ ಒಂದು ಗಂಟೆಯ ತನಕ ಪೂಜಾ ಕಾರ್ಯಕ್ರಮ, ಕಳಶ ಸ್ಥಾಪನೆ, ಜಲಾಭಿಷೇಕ, ಆಂಜನೇಯ ಸ್ವಾಮಿ ಮೂರ್ತಿ ಪ್ರತಿಷ್ಠಾಪನೆ ಇರುತ್ತದೆ. ಸೋಮವಾರದಂದು ಏಳು ಗಂಟೆಗೆ ಅಭಿಷೇಕ, ಹನ್ನೊಂದು ಗಂಟೆಗೆ ಲೋಕಾರ್ಪಣೆ ಕಾರ್ಯಕ್ರಮ, ಸೀತಾರಾಮ ಕಲ್ಯಾಣೋತ್ಸವ, ಮಧ್ಯಾಹ್ನ ಒಂದು ಗಂಟೆಗೆ ಪ್ರಸಾದ ವಿನಿಯೋಗ, ಸಂಜೆ ಆರು ಗಂಟೆಗೆ ಉತ್ಸವ ಮೂರ್ತಿಗಳ ಪಲ್ಲಕ್ಕಿ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ ಅಂತ ತಿಳಿಸಿದ್ದಾರೆ. ನಗರ ಮತ್ತು ಹೊರವಲಯದ ಭಕ್ತರು ಆಗಮಿಸಿ ದೇವರ ಆಶೀರ್ವಾದ ಪಡೆಯಲು ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಶಬರಿ ಶೆಟ್ಟಿ, ಮಹೇಂದ್ರ ನಾರಾಯಣಪ್ಪ, ಅಡಿಕೆ ಮಂಡಿ ನಾಗಪ್ಪ, ಚಿನ್ನಪ್ಪಿ ಸೇರಿದಂತೆ ಇತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಇದು ಚೆನ್ನಾಗಿರುತ್ತೆ, ಮಣ್ಣು ಇದ್ದು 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 ಹಂಗಾಗ್ಬಿಡುತ್ತೆ.
ಅದರ ರೂಪ ಏನಿಲ್ಲ.
ಅದೇ ಅದೇ ಒಳ್ಳೆ ಕಂಪ್ಲೀಟ್ ಮಾಡಿ.
ಕ್ಲೀನಾಗಿ ಕೆತ್ತನೆ ಮಾಡಿಸಿ ಇವಾಗ ಸ್ಥಾಪನೆ.
ಇಲ್ಲಿ ಇಲ್ಲಿ ಇಲ್ಲಿ.
ಸರಿ, ಈ ವಿಗ್ರಹ ಬಂದು ನಮ್ಮ ದೇವಸ್ಥಾನದ ಎಡಭಾಗದಲ್ಲಿ ಹಳ್ಳಿ ಕಟ್ಟೆ ಇತ್ತು. ಸೊ ಆ ಮರ ಹಳೆ ಮರ ಆಯಿತು ಅಂತ ಕಡ್ದಾದ್ಮೇಲೆ ಬುಡದಲ್ಲಿ ಒಂದು ಆರು ಅಡಿ ಒಳಗಡೆ ಈ ವಿಗ್ರಹ ಸಿಕ್ಕಿರೋದು. ಅಂದರೆ ಈ ವಿಗ್ರಹ ಯಾವ ಥರ ಅಂದರೆ ರೂಪ ಏನಿರಲಿಲ್ಲ, ಸಿಕ್ಕಿದ ವಿಗ್ರಹ ನಾವು ಅದಕ್ಕೆ ನೀಟಾಗಿ ಒಂದು ರೂಪ ಕೊಟ್ಟು ಅದನ್ನು ಈಗ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇದು ನಮಗೆ ಗೊತ್ತಿಲ್ಲ, ಹಳೆ ಒಂದು ನಾನ್ನೂರು ವರ್ಷ ಐನೂರು ವರ್ಷ ವಿಗ್ರಹ ಇರ್ಬೋದು ಅಂತ ಅಂತ ಒಂದು ಅನಿಸಿಕೆ ನಮಗೆ. ಇದಾಯಿತು, ಒಂದು ಎರಡು ತಿಂಗಳಾಗಿ ಸಿಕ್ಕಿ ಅದನ್ನು ನಾವು ನೀಟಾಗಿ ರೆಡಿ ಮಾಡಿಸಿ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ.
ಹ್ಞೂ.
ಸರ್, ಇದು ಹಿಂಗೆ ಹಂಗೆ ಸಿಕ್ಕಿದೆ ಸರ್.
ಇದು ಹಳೇದು ಸಿಕ್ಕಿರೋದು, ಅದು ವಿಗ್ರಹ ನೋಡಿಸ್ಬೇಕಾ ಸರ್? ಅದು ಐತೆ ಮೊಬೈಲ್.
ಹಾಂ,
ಆ ಈ ವಿಗ್ರಹ ಬಂದು ನಮಗೆ ದೇವಸ್ಥಾನದ ಎಡಭಾಗದಲ್ಲಿ ಹಳ್ಳಿ ಹಳ್ಳಿ ಮರ ಇತ್ತು, ಆ ಬುಡದಲ್ಲಿ ಸಿಕ್ಕಿರೋ ವಿಗ್ರಹ. ಸೊ ಅದನ್ನ ನೀಟಾಗಿ ರೂಪರೇಷೆ ಮಾಡಿ ಸೊ ದೇವಸ್ಥಾನದ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಇದು ಪೂರ್ವಜ ಕಾಲದ ಯಾವ ಕಾಲದ ಹಳೆಯ ವಿಗ್ರಹ ಇದು. ಸೊ ಅದನ್ನ ನೀಟಾಗಿ ರೂಪ ಕೆತ್ತನೆ ಮಾಡಿಸಿ ರೂಪ ಕಳಿಸಿ ಅದನ್ನ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ.
ತುಂಬಾ ಹಳೆ ವಿಗ್ರಹ ಸಿಕ್ಕಿದೆ.
ಸಿಕ್ಕಿದೆ. ಸುಮಾರು ರಾಗಿ ಮರ ಬುಡದಲ್ಲಿ.
ಸುಮಾರು ರಾಗಿ ಮರ ಬುಡದಲ್ಲಿ ನಾಲ್ಕಡಿ ಕೆಳಗಡೆ ಸಿಕ್ಕಿರೋದು ಇದು.
ಅಂದ್ರೆ ಮರ ಕ- ಮರ ಕಟ್ಟಾಗಿತ್ತು, ಆ ಬುಡ ಎಲ್ಲ ತೆಗೆದು ಬುಡದಲ್ಲಿ ಸಿಕ್ಕಿದ್ದು.
ಬುಡದಲ್ಲಿ ಸಿಕ್ತು.
ಅಂದರೆ ಅನ ಅನಾದಿ ಕಾಲದ್ದು, ಪುರಾತನ ಅಂತೀವಲ್ಲ ಹಂಗೆ.
ಅನಾದಿ ಕಾಲದಲ್ಲಿ. ಹ್ಞೂ, ಇದನ್ನ ಈಗ ಪ್ರಾಣ ಪ್ರತಿಷ್ಠಾಪನೆ ಮಾಡಿಸ್ತಾ ಇದ್ದೀರಿ. ಇದರಿಂದ ಸ್ವಲ್ಪ ಮಹಿಮೆನೂ ಐತೆ, ಶಕ್ತಿ ಐತೆ.
ಶಕ್ತಿ ಇದೆ,
ಅದು ಮುಂದೆ ಅದನ್ನ ಜನ ಬರೋ ಹಾಗೆ ರೀತಿ ಮಾಡ್ತಾರೆ. ನನ್ನ ಹೆಸರು ನಾರಾಯಣಪ್ಪ ಅಂತ. ಈ ಮೂರು ದಿವಸ ನಡೆಯೋ ಕಾರ್ಯಕ್ರಮಕ್ಕೆ ಎಲ್ಲರೂ ಸಕಾಲಕ್ಕೆ ಆಗಮಿಸಿ ಎಲ್ಲರೂ ಪಾತ್ರರಾಗಬೇಕು ಅಂತ ಕೋರುತ್ತೇನೆ. ಈ ಗಾಣಿಗರಪೇಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಸುಮಾರು ವರ್ಷಗಳಿಂದ ಇತಿಹಾಸದಿಂದ ನಡ್ಕೊಂಡ್ ಬಂದೈತೆ. ಅದನ್ನ ಅದೇ ರೀತಿಯಾಗಿ ನಾವು ನಡ್ಕೊಂಡ್ ಬರ್ತಾ ಇದ್ದೀರಿ. ಇವತ್ತು ಮೂವತ್ತೈದು ಅಡಿ ವಿಗ್ರಹ
ಲೋಕಾರ್ಪಣೆ.
ಲೋಕಾರ್ಪಣೆ ಮಾಡ್ತಾ ಇದ್ದೀರಿ. ಅದಕ್ಕೆ ಎಲ್ಲರೂ ಸಕಾಲಕ್ಕೆ ಆಗಮಿಸಿ.
ಅಣ್ಣ, ಎಲ್ಲಿ ಬರುತ್ತಣ್ಣ ದೇವಸ್ಥಾನ ಅಡ್ರೆಸ್?
ಇದು Ganigerpete, Kolar,
K S R T C ಮುಂದೆ.
Old K
old K D office ರಸ್ತೆ, ಬಸ್ ಸ್ಟ್ಯಾಂಡ್ ಮುಂಭಾಗ ಮುಂಭಾಗ ಕಾವೇರಿ ಬೇಕರಿಯಿಂದ ಬಂದ್ರೆ ಕಾಳಮ್ಮಗುಡಿ ರೋಡ್ ರಸ್ತೆಯಲ್ಲಿ ಬಂದ್ರೆ ಲೆಫ್ಟ್ ಸೈಡ್ ಅಲ್ಲಿ ಗಾಣಿಗಿರ್ಪೇಟೆ ಅಂತ ಐತೆ.
ಹಾಂ,
ಹರಿ ಓಂ. ಆ, ನಮ್ಮ ಹೆಸರು ಶಬರೀಶ್ ಶೆಟ್ಟಿ ಅಂತ. ಆ, ಇವತ್ತು ನಮ್ಮ ಗಾಣಿಗರಪೇಟೆಯಲ್ಲಿ ನಡೆಸುವ ಭಕ್ತಾಂಜನೇಯ ಸ್ವಾಮಿ ದೇವಾಲಯದ ಮೂವತ್ತೈದು ಅಡಿಯ ರಾಜಗೋಪುರ ಗೋಪುರ ಲೋಕಾರ್ಪಣೆ ಕಾರ್ಯಕ್ರಮ ಎರಡು ಮತ್ತು ಮೂರು ಅಂದು ಹಮ್ಮಿಕೊಳ್ಳಲಾಗಿದೆ. ಆ, ಎರಡನೇ ತ- ಎರಡನೇ ತಾರೀಕು ಸಂಜೆ ಆರು ಗಂಟೆಯಿಂದ ಆ, ದೇವಸ್ಥಾನದಲ್ಲಿ ಹೋಮ ಕಾರ್ಯಕ್ರಮ ಹಮ್ಮಿ- ಹಮ್ಮಿಕೊಳ್ಳಲಾಗಿದೆ. ಮತ್ತೆ ಮೂರನೇ ತಾರೀಕು ಬೆಳಗ್ಗೆ ಆ, ದೇವರಿಗೆ ಅಭಿಷೇಕ, ಮತ್ತೆ ಹನ್ನೊಂದು ಗಂಟೆಗೆ ಮೂವತ್ತೈದು ಅಡಿಯ ರಾಜಗೋಪುರ ನಿರ್ಮಾಣದ ಲೋಕಾರ್ಪಣೆ ಕಾರ್ಯಕ್ರಮ ಹಾಗೂ ಆ, ಮಧ್ಯಾಹ್ನ ಕಲ್ಯಾಣೋತ್ಸವ ಕಾರ್ಯಕ್ರಮ, ಮತ್ತೆ ಆ, ಭಕ್ತಾದಿಗೆಲ್ಲರಿಗೂ ಪ್ರಸಾದ ಪ್ರಸಾದ ವಿತರಣೆ ಕಾರ್ಯಕ್ರಮ, ಮತ್ತೆ ಸಂಜೆ ಆರು ಗಂಟೆಗೆ ಉತ್ಸವ ಮೂರ್ತಿಯ ರಾಜಬೀದಿ ಮೆರವಣಿಗೆ ಹಮ್ಮಿಕೊಳ್ಳಲಾಗಿದೆ.
ಭಾನುವಾರ ರಾಜಬೀದಿ ಮೆರವಣಿಗೆ.
ಭಾನುವಾರ ಆ, ನ- ಜಲ ನೂರ ಒಂದು ಕಳಶದ ಜಲ ಆ, ಕಳಶ ಪ್ರತಿಷ್ಠಾಪನೆ ಮೆರವಣಿಗೆ, ಸೋಮವಾರ ಸಂಜೆ ಆರು ಗಂಟೆಗೆ ಪಲ್ಲಕ್ಕಿ ಮೆರವಣಿಗೆ.
ಸರಿ
ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆ.
ಪ್ರಾಣ ಪ್ರತಿಷ್ಠಾಪನೆ ಮ- ರಾತ್ರಿ ಹನ್ನೆರಡು ಗಂಟೆಗೆ, ಅಂದ್ರೆ ಭಾನುವಾರ ರಾತ್ರಿ ಬೆಳಗಿನ ಜಾವ, ಭಾನುವಾರ ರಾತ್ರಿ, ಆಮೇಲೆ ಬೆ- ಸೋಮವಾರ ಬೆಳಗಿನ ಜಾವ ಹನ್ನೆರಡು ಗಂಟೆಗೆ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ.
ಸರಿ, ದೇವಸ್ಥಾನ ಸ್ವಲ್ಪ ಇತಿಹಾಸ ಹೇಳಿ, ಎಷ್ಟು ವರ್ಷಗಳದ್ದು ಏನು?
ಸರ್, ಏಳ್ನೂರು ವರ್ಷದ ಪುರಾತನ ದೇವಸ್ಥಾನ ಇದು. ನಮ್ಮ ತಾತ ಮುತ್ತಾತನ ಕಾಲದಿಂದ ನಮ್ಮ ಜನಾಂಗದ ದೇವಸ್ಥಾನ ಇದು. ಎಲ್ಲ ಪೂರ್ವಿಕರು ಈ ದೇವಸ್ಥಾನ ಕಾಪಾಡ್ಕೊಂಡ್ ಬಂದಿದ್ದಾರೆ. ಇವತ್ತು ಇಷ್ಟು ಮಟ್ಟಿಗೆ ನೆಲೆಸಿ ಆಗಿದೆ.
ಸರ್, ಎಷ್ಟು ಜನ ಸೇರ್ಬೋದು?
ಸರ್, ಒಂದು ಮೂರ್ ಸಾವಿರ ಜನ ಸೇರ್ಬೋದು.
ಸೇರ್ಬೋದು.